ರಶ್ಮಿಕಾ ಮಂದಣ್ಣ ಅಭಿನಯದ ಹಾರರ್ ಕಾಮಿಡಿ ಥ್ರಿಲ್ಲರ್ ಜಾನರ್ನ thama ಸಿನಿಮಾದ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗಿದೆ. ಕೇವಲ ಸೌತ್ನಲ್ಲಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದಲ್ಲಿ ನಟಿ ರಶ್ಮಿಕಾ ಮಂದಣ್ಣ ಗ್ಲಾಮರಸ್ ಪಾತ್ರಗಳ ಮೂಲಕ ಅಭಿಮಾನಿಗಳ ಮನಸ್ಸನ್ನು ಕದ್ದಿದ್ದಾರೆ. ಇದೀಗ ತಮ್ಮ thama ಸಿನಿಮಾದ ಮೂಲಕ ಬೆಚ್ಚಿ ಬೀಳಿಸೋಕೆ ಹೊಸ ಪ್ರಯೋಗ ಮಾಡಿದ್ದಾರೆ. ಇದೇ ವರ್ಷ ದೀಪಾವಳಿಗೆ ಸಿನಿಮಾ ತೆರೆಗೆ ಬರಲಿದ್ದು, ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ರಶ್ಮಿಕಾ ವಿಭಿನ್ನವಾಗಿ ಕಾಣಿಸಿಕೊಂಡಿರುವ ಈ ಸಿನಿಮಾದಲ್ಲಿ ಅತಿದೊಡ್ಡ ತಾರಾಗಣವಿದೆ. ಆಯುಷ್ಮಾನ್ ಖುರಾನಾ, ರಶ್ಮಿಕಾ ಮಂದಣ್ಣ, ಪರೇಶ್ ರಾವಲ್, ನವಾಜುದ್ದೀನ್ ಸಿದ್ದಿಕಿ ಸೇರಿದಂತೆ ಮುಂತಾದವರು ಸಿನಿಮಾದ ತಾರಾಗಣದಲ್ಲಿ ಇದ್ದಾರೆ. ರಶ್ಮಿಕಾ ವಿಶೇಷವಾಗಿ ತಾಡಕ ಅನ್ನೋ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದು, ತಮ್ಮ ವಿಭಿನ್ನ ಪ್ರಯತ್ನದಿಂದ ಮತ್ತಷ್ಟು ಗಮನ ಸೆಳೆಯುವ ಪ್ರಯತ್ನದಲ್ಲಿ ಇದ್ದಾರೆ. ನಿರ್ಮಾಣ ಸಂಸ್ಥೆ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, ಈ ಮೊದಲು ಹಲವಾರು ಹಾರರ್ ಸಿನಿಮಾಗಳನ್ನು ನಿರ್ಮಾಣ ಮಾಡಿದೆ. ರಶ್ಮಿಕಾ ಮಂದಣ್ಣ ಪುಷ್ಪ ಟು, ಛಾವಾ ಚಿತ್ರಗಳ ಬಿಗ್ ಸಕ್ಸಸ್ ನಂತರ thama ಸಿನಿಮಾ ವಿಶ್ವದಾದ್ಯಂತ ದೀಪಾವಳಿಗೆ ಧಮಾಕ ಮಾಡಲು ಬರ್ತಾ ಇದೆ. ರಶ್ಮಿಕಾ ನಯಾ ಅವತಾರವನ್ನು ಅವರ ಫ್ಯಾನ್ಸ್ಗಳು ಯಾವ ರೀತಿ ಸ್ವೀಕರಿಸುತ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಶಿವರಾಜ್ಕುಮಾರ್ ಅಭಿನಯದ ಡ್ಯಾಡ್ ಸಿನಿಮಾದ ಮುಹೂರ್ತ ಸೋಮವಾರ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರುವ ನಂದಿ ದೇವಸ್ಥಾನದಲ್ಲಿ ನೆರವೇರಿತು. ಗೀತಾ ಶಿವರಾಜ್ಕುಮಾರ್ ಅವರು ಸಿನಿಮಾದ ಮೊದಲ ದೃಶ್ಯಕ್ಕೆ ಆರಂಭ ಫಲಕ ತೋರಿ ಸಿನಿಮಾ ತಂಡಕ್ಕೆ ಶುಭ ಕೋರಿದರು. ಮೆಗಾಸ್ಟಾರ್ ಚಿರಂಜೀವಿ ಅವರ ವಿಶ್ವಂಬರ ಸಿನಿಮಾದ ಟೀಸರ್ ಬಂದಿದೆ. ಟೀಸರ್ನಲ್ಲಿ ಕಾಣಿಸುವಂತೆ ಸಿನಿಮಾ ಶತ್ರುಗಳ ಎದುರು ದೈವ ಶಕ್ತಿಯ ಸಹಾಯದಿಂದ ಹೋರಾಡುತ್ತಿರುವ ಒಬ್ಬ ನಾಯಕನ ಕತೆ ಹೇಳ್ತಾ ಇದೆ ಅನಿಸ್ತಾಯಿತು. ಒಂದೊಳ್ಳೆ ಗ್ರಾಫಿಕ್ ಕೂಡ ಈ ಸಿನಿಮಾದಲ್ಲಿ ಇರಲಿ ಅಂತ ಎಕ್ಸೆಪ್ಟೇಷನ್ ಇಟ್ಕೊಳ್ತೇನೆ. ಯಾಕಂದರೆ ಇವಾಗಂತೂ ಗ್ರಾಫಿಕ್ಸ್ ಹೆಸರಲ್ಲಿ ಬೇಕಾದನ್ನ ಮಾಡಿ ನೋಡುಗರ ದುಡ್ಡನ್ನು ದೋಚ್ತಾ ಇದ್ದಾರೆ ಸಿನಿಮಾದವರು. ಅದೇನೇ ಇರಲಿ, ಟೀಸರ್ ಅಂತೂ ನನಗೆ ಪರ್ಸ್ನಲಿ ಒಂದು ಒಳ್ಳೆ ವೈಬ್ ಕೊಡ್ತಾ ಇದೆ. ಚಿರಂಜೀವಿ ಅವರ ಮಾಸ್ಕ್ ಹಾಕೊಂಡಿರುವ ವಿಚಿತ್ರ ಜನರ ವಿರುದ್ಧ ಫೈಟ್ ಮಾಡ್ತಾ ಇರೋದು ಚೆನ್ನಾಗಿದೆ. ಇನ್ನೊಂದು ಟ್ರೈಲರ್ ಬರೋ ತನಕ ಈ ಸಿನಿಮಾದ ಮೇಲೆ ಏನು ಹೇಳೋಕ್ಕೆ ಆಗಲ್ಲ.